ಸೊ ಈ ಸಿನಿಮಾದಲ್ಲಿ ಲ್ಯಾಂಗ್ವೇಜ್ ಕೂಡ ಕೋಲಾರ ಬೇಸ್ಡ್ ಇರುತ್ತೆ. ಇವು ಮಾಸ್ತಿ ಜೊತೆ ನಮ್ಮ ಕಾಂಬಿನೇಷನ್ ತುಂಬಾ ಆಗಿದೆ. ಇದರಲ್ಲಿ ವಿಶೇಷ ಏನಂದ್ರೆ ಮಾಸ್ತಿ ಅವರೂರ ಲ್ಯಾಂಗ್ವೇಜ್ನ ಮೊದಲನೇ ಬಾರಿಗೆ ಬರೆಯೋ ಒಂದು ಪ್ರಯತ್ನ ಮಾಡಿದ್ದಾರೆ. ಸೊ ಅವ್ರ ಮಗಳಾಗಿ ಮತ್ತೆ ಕನ್ನಡ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. ಒಂದು ಒಳ್ಳೆ ಪಾತ್ರ ಅಂದ್ರೆ ವಿಜಯ್ ಸರ್ ಮನ್ಸ್ ಮಾಡಿದ್ರೆ ಒಬ್ಬ ಹೀರೋ ಜೊತೆ ಒಂದು ಡ್ಯೂಯೆಟ್ ರೋಲ್, ಒಂದು ಲವ್ ಸ್ಟೋರಿ ಆ ಥರ ಮಾಡ್ಬೋದಿತ್ತು. ಇದ್ರಲ್ಲೂ ಇದೆ, ಇಲ್ಲ ಅಂತ ಹೇಳಲ್ಲ. ಒಂದು ಚಾಲೆಂಜಿಂಗ್ ಕ್ಯಾರೆಕ್ಟರ್ ಅವರು ಮಾಡ್ತಾರೆ. ವಿಜಯ್ ಸರ್ ಎದುರಿಗೆ ಅವರು ಕಾಂಪಿಟೇಟಿವ್ ಆಗಿ ನಿಲ್ತಾರೆ. ಅವರು ಒಂದು ಲವ್ ಲವರ್ ಆಗಿ ಗುರ್ಸ್ಕೊಳ್ತಾರೆ. ಒಂದು ಆಂಟಿ ವಿಲನ್ ಜೊತೆನೂ ಇವರು ಫೈಟ್ ಮಾಡ್ತಾರೆ. ತುಂಬಾ ವೇರಿಯೇಷನ್ ಈ ಪಾತ್ರದಲ್ಲಿ ಅವ್ರಿಗೆ ಬರುತ್ತೆ. ಸೊ ಅದು ವಿಜಯ್ ಸರ್ಗೆ ಗೊತ್ತಾಗುತ್ತೆ, ಒಬ್ಬ ನಟರಾಗಿ ಇಂಡಸ್ಟ್ರಿ ಪರಿಚಯ ಆಗ್ಬೇಕು, ಒಬ್ಬ ಹೀರೋಯಿನ್ ಆಗಿ ಅಲ್ಲ ಅನ್ನೋದು ಅವ್ರ ಒಂದು ಯೋಚನೆಯಿಂದ ಈ ಸಿನಿಮಾ ನಾನು ಸರ್ ನಿಮ್ಮ ಮಗಳೇ ನಾನು ಕೇಳ್ಕೊಂಡಾಗ ಅವರು ಒಂದಿನ ಯೋಚನೆ ಮಾಡಿ ಆಯ್ತು, ನಾನು ಈ ಥರದ್ದೇ ಒಂದು ಪಾತ್ರ ನನ್ನ ಮಗಳನ್ನ ಇಂಟ್ರೊಡ್ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ತುಂಬಾ ಒಳ್ಳೆ ಪಾತ್ರ. ಅವ್ರನ್ನೂ ಕರೆಸಿ, ನೋಡಮ್ಮ ಹೀರೋಯಿನ್ ಅನ್ನೋದು ಒಂದು ಹೀರೋ ಹೀರೋಯಿನ್ ಕತೆಗಳು ಅನ್ನೋದು ತುಂಬಾ ಬರುತ್ತೆ, ಬಟ್ ಈ ತರ ಪಾತ್ರಗಳು ಈ ತರ ಚಾಲೆಂಜಿಂಗ್ಗಳು ತುಂಬಾ ಕಷ್ಟ ಸಿಗೋದು ಅಪರೂಪ, ನಿನ್ನ ಅದೃಷ್ಟ ಅಂತ ಹೇಳಿ ಅವರು ಒಪ್ಸಿ ಈ ಸಿನಿಮಾನ ನಮ್ಮ ಕೈಯಲ್ಲಿ ಒಪ್ಸಿದ್ದಾರೆ. ನೀವು ಒಂದು ನಿರ್ದೇಶಕರಾಗಿ ಅವ್ರಿಗೊಂದು ನ್ಯಾಯ ಆ, ನ್ಯಾಯ ನೀಡ್ತೀರಾ ಅಂತ ಒಂದು ಭರವಸೆಯಿಂದ ಒಪ್ಸಿದ್ದಾರೆ. Thank you Vijay sir, ಆ ಮಾತನ್ನ ನಾನು ಉಳಿಸ್ಕೊಳ್ತೀನಿ. ಆಮೇಲೆ ಶಿಶಿರ್, ನೀವು ಇದಕ್ಕೆ ಮುಂಚೆ ನೋಡಿದ್ದೀರಾ ಡೇರ್ ಡೆವಿಲ್ ಮುಸ್ತಫಾ. ಸೊ ಆ ನಟನೆ ನನಗೂ ತುಂಬಾ ಇಷ್ಟ ಆಯ್ತು. ಸೊ ನಂದು ಕಾಟೇರ ರಿಲೀಸ್ ಆಯ್ತು, ಡೇರ್ ಡೆವಿಲ್ ಎರಡು ಅವಾರ್ಡ್ ಫಂಕ್ಷನ್ ಹೋಗ್ತಾ ಇದ್ವಿ. ಅಲ್ಲಿ ಬೆಸ್ಟ್ ಸ್ಟೋರಿ ಸ್ಕ್ರೀನ್ ಪ್ಲೇ ನನಗೇನೋ ಸಿಗೋದು, ಆ ಬೆಸ್ಟ್ ಆಕ್ಟಿಂಗ್ ಡೆಬ್ಯೂ ಆಕ್ಟಿಂಗ್ ಶಿಶಿರ್ಗೆ ಸಿಗೋದು. ಸೊ ನನಗೆ ಅಲ್ಲೇ ಅನಿಸ್ತು ಒಳ್ಳೆ ನಟನೆ ನಾವು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ. ಶಿಶಿರ್ ಮತ್ತೆ ಅವರು ಒಂದು ಪೇರ್ ಆಗಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಒಂದು ಯಂಗ್ ಕಪಲ್ ಕ್ಯೂಟ್ ಪೇರ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಆ, ಶಿಶಿರ್ ಈ ಸಿನಿಮಾಗೆ ತುಂಬಾ ಡೆಡಿಕೇಟ್ ಮಾಡ್ತಿದ್ದಾರೆ. ಆ ದಾಡಿ ಹೇರ್ ಸ್ಟೈಲ್ ಎಲ್ಲ ನಮ್ದು ಸಿನಿಮಾದೇ, ಬೇರೆ ಸಿನಿಮಾಗಳು ಬಂದ್ರು ಒಪ್ಪದೆ ಈ ಸಿನಿಮಾ ಮಾಡ್ತಾ ಇದ್ದಾರೆ. Thank you Shishir. So ಇನ್ಮೇಲೆ ನಿಮ್ಮ ಆಶೀರ್ವಾದ, ಈ ಮಂತಿಂದ ನಾವು ಶೂಟಿಂಗ್ ಹೋಗ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಮುಗಿಸ್ಕೊಂಡು ಮತ್ತೆ ನಿಮ್ಮಿಂದ ಮುಂದೆ ಬರ್ತೀವಿ. ಆ, ನೀವೆಲ್ಲ ನಿಮ್ಮ ಸಪೋರ್ಟ್ಗಳು ಹೀಗೆ ಇರ್ಬೇಕಂತ ನಾನು ಕೇಳ್ಕೊಳ್ತೀನಿ. ಸೊ ಈ ಸಿನಿಮಾದಲ್ಲಿ ಲ್ಯಾಂಗ್ವೇಜ್ಗಳು ಕೋಲಾರ ಬೇಸ್ಡ್ ಇರುತ್ತೆ. ಇವು ಮಾಸ್ತಿ ಜೊತೆ ನಮ್ಮ ಕಾಂಬಿನೇಷನ್ ತುಂಬಾ ಆಗಿದೆ. ಇದರಲ್ಲಿ ವಿಶೇಷ ಏನಂದ್ರೆ ಮಾಸ್ತಿ ಅವರೂರ ಲ್ಯಾಂಗ್ವೇಜ್ನ ಮೊದಲನೇ ಬಾರಿಗೆ ಬರೆಯೋ ಒಂದು ಪ್ರಯತ್ನ ಮಾಡಿದ್ದಾರೆ. ಸೊ ಮಾಸ್ತಿ ನಂದು ಒಂದು ಜರ್ನಿ ಇವಾಗ ಹ್ಯಾಟ್ರಿಕ್ ಹಂತದಲ್ಲೇ ಇದೆ. ಮಾಸ್ತಿಗಾರ ಹ್ಯಾಟ್ರಿಕ್ ಹೊಡಿಯೋಣ ಈ ಸರಿ. ಆ ಹ್ಯಾಟ್ರಿಕ್ ಆಯ್ತು. ಕಾಟೇರ ಸೇರಿದ್ರೆ ಕಾಟೇರ ಆಸ್ ಎ ರೈಟರ್ ಆಗಿ, ಇವಾಗ ಡೈರೆಕ್ಟರ್ ಆಗಿ ಹ್ಯಾಟ್ರಿಕ್ ಜೆಂಟಲ್ಮ್ಯಾನ್ ಗುರು ಶಿಷ್ಯರು ಮತ್ತು ಇದು ನನ್ನ ಡೈರೆಕ್ಷನ್ ಅಲ್ಲಿ ಇದು. ಸೊ ಅವ್ರದ್ದು ನನಗೆ ಒಂದು ಒಳ್ಳೆ ಸ್ಟ್ರೆಂತ್. ಅಂದ್ರೆ ನಾನು ಒಂದು ಸೀನ್ ಬರೆದು ಅವ್ರಿಗೆ ಕೊಟ್ಟಿದ್ದೀನಿ ಅಂದ್ರೆ ಅದು ನಾನು ಒಂದು ನಿಶ್ಚಿಂತೆಯಿಂದ ಇರ್ಬೋದು. ಯಾಕಂದ್ರೆ ಅಷ್ಟು ಪರ್ಫೆಕ್ಟ್ ಆಗಿ ಅವ್ರದ್ದು ನಮ್ದು ಒಂದು ಜೆಲ್ ಆಗುತ್ತೆ.
ಇವಾಗ ಪರಿಚಯ ಮಾಡ್ಕೊಟ್ಟಿದೀವಿ, ಮುಂದಿನ ದಿನಗಳಲ್ಲಿ ಹೇಳೋಣ. ಒಂದು ಒಳ್ಳೆಯ ಪಾತ್ರ ಆಗಿ ವಿಜಯ್ ಸರ್ ಕಾಣಿಸ್ಕೊಳ್ತಾರೆ. ಇಲ್ಲಿ ತಂದೆ ಅಂದ್ರೆ Vijay sir almost forty five to fifty age ಅಲ್ಲೇ ಇಡೀ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಇದು ತುಂಬಾ ವಿಶೇಷ. ಅಂದ್ರೆ ವಿಜಯ್ ಸರ್ ಒಂದು ಪಾತ್ರ, ಆ ಪಾತ್ರನೇ ಇದು ಸಿನಿಮಾದ ಜೀವಾಳ, ತುಂಬಾ ವಿಶೇಷವಾದ ಪಾತ್ರ.